ಏನು ಏನಾಗಿರೋದಕ್ಕ?
Shruti. ಯಾರು ಹೊಡೆದಾಕಿದ್ದಾರೆ ಅಂತ ಗೊತ್ತಿಲ್ಲ.
ಹಾಂ,
ರಾತ್ರಿ ಅವನ್ನ ಹೊಡೆದಾಕಿದ್ರು.
ಹಂಗೆ ನೋಡಿ. ಹಾಂ, ಏನಾಗ್ಬೇಕು ಅವ್ರು?
ಒಂದು ನಿಮಿಷ, ಒಂದು ಒಂದು ನಿಮಿಷ ಅಕ್ಕ. ಅಕ್ಕ ಒಂಚೂರು.
ಯಾಕೆ?
ರಾತ್ರಿ ಅವನ್ನ ಹೊಡೆದಾಕಿದ್ರು.
ಹ್ಞೂ
ಅವ್ನು ನನಗೆ ತಮ್ಮ ಆಗಬೇಕು.
ಹಾಂ, ಏನು ಕೆಲಸ ಮಾಡ್ತೀವಿ ನಿಮ್ಮ ತಮ್ಮ?
ವ್ಯವಸಾಯ ಹಸು ಇಟ್ಕೊಂಡಿದ್ದಾನೆ.
ಹ್ಞೂ
ಎತ್ತಿನಗಾಡಿ ರೇಸ್ಗೆ ಅಂತ ಮೊನ್ನೆ ಸಾಲಿಗ್ರಾಮಕ್ಕೆ ಹೋಗಿದ್ದು ಬಂದಿದ್ದಾನೆ.
ಹ್ಞೂ
ನಿನ್ನೆ ಬೆಳಗ್ಗೆ ಆರು ಗಂಟೆಲಿ ಬಂದಿದ್ದವನು.
ಹಾಂ
ಬಂದು ಇಲ್ಲೇ ಕೊಟ್ಟಿಗೆ ಹತ್ರ ಇದ್ದ.
ನೋಡಿ. ಹಾಂ
ಕೊಟ್ಟಿಗೆ ಹತ್ರ ಇದ್ದು ಮನೆಗೆ ಒಂಬತ್ತು ಗಂಟೆಗೆ ಬಂದ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಬಂದು ಕೊಟ್ಟಿಗೆಗೆ ಇಲ್ಲೇ ಇದ್ದ.
ಹ್ಞೂ ಹ್ಞೂ
ಒಂಬತ್ತು ಗಂಟೆಗೆ ಮನೆಗೆ ಬಂದವನು ಮಲ್ಕಂಡ.
ರಾತ್ರಿ ಹಾಂ
ರಾತ್ರಿ ಮಲಗಿದ್ದ, ಮನೇಲಿ ಮಲಗಿದ್ದ ಅವನು.
ಹ್ಞೂ, ಮನೇಲಿ ಮಲಗಿದ್ರಮ್ಮ?
ಹ್ಞೂ
ಹ್ಞೂ.
ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ದ ಬಂದು.
ರಾತ್ರಿ ನೀವು ಮನೇಲಿದ್ದೀರಾ?
ನಾನು ಮನೇಲೇ ಇದ್ದೆ.
ಹ್ಞೂ
ಮತ್ತೆ ಆಮೇಲೆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದರು?
ಅವನ ಫ್ರೆಂಡ್ ಒಬ್ಬ ಓಡ್ ಬಂದು ಮನೆಗೆ ಫೋ ಕೂಗ್ದ, ಬಾಗಿಲು ತಟ್ತಾ. ಅವ್ನ ಫೋನ್ ಎರಡು ಸಲ ಫೋನ್ ಬಂತು.
ಹ್ಞೂ
ನಾವು ಯಾರೋ ಹುಡುಗರು ಫೋನ್ ಮಾಡ್ತಿದ್ದಾರೆ ಅಂತ ಫೋನ್ ಎತ್ತಲಿಲ್ಲ.
ಹ್ಞೂ
ಅಯ್ಯೋ ಮಮ್ಮಿ ಸೈಲೆಂಟ್ ಮಾಡಿ, ಇಲ್ಲ ಫ್ಲೈಟ್ ಮುಡ್ಗಾಕಿ ಮಲ್ಕೊಳ್ಳಿ ಅವನು ಅಂದ್ಬಿಟ್ಟು ನಾನೇ ಫ್ಲೈಟ್ ಮುಡ್ಗೆ ಹಾಕಿಸ್ದೆ. ಮಲ್ಕೊಂಡ ಅವನು ಅಷ್ಟೇ. ಇನ್ನು ನನ್ನ ಮಗಳ ಜೊತೆ ಆಟಾಡ್ಕೊಂಡು ಊಟ ಬೇಡ ಅಂತ ಹೇಳಿ ಮಲ್ಕೊಂಡ.
ಹ್ಞೂ
ಒಂದು ಹುಡುಗ ಬಂದು ಕೂಕೊಂಡ, ಅಣ್ಣ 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 ಅಂತ ಕೂಕೊಂಡ. ಅವ್ನು ಕೂಗಿದ್ದಕ್ಕೆ ಆಮೇಲೆ ಏನಾಯಿತು ಏನಾಯಿತು ಅಂದಿದ್ದಕ್ಕೆ ಬಾಗಿಲು ತೆಗ್ದ್ಬಿಟ್ಟು, ಅಣ್ಣ ಅರ್ಜುಗೆ ಯಾರೋ ಹೊಡಿತಾವ್ರಂತೆ ಅಣ್ಣ, ರಿಷಿ ಫೋನ್ ಮಾಡವನೇ ಬನ್ನಿ ಅಂತ ಕರೆದ.
ಹ್ಞೂ ಹ್ಞೂ
ಅವನಿಗೆ ನಿದ್ದೆ ಫುಲ್, ತುಂಬ ನಿದ್ದೆ, ತುಂಬ ನಿದ್ದೆ ಹೊಟ್ಟೋಗಿದ್ದ. ಹತ್ತು ಗಂಟೆ ಆಗಿತ್ತು ಆಲ್ರೆಡಿ ಅವ್ನು ಬಂದು ಕೂಗಿದಾಗ.
ಹ್ಞೂ
ತುಂಬ ನಿದ್ದೆ ಹೊಟ್ಟೋಗಿದ್ದ ಅವನು ಫುಲ್ಲು.
ಹ್ಞೂ
ಆಗ್ತಿಲ್ಲ ಅಣ್ಣ, ಅಣ್ಣ ಅದು ರಿಷಿಗೆ ಹೊಡೀತು, ಅರ್ಜುಗೆ ಹೊಡಿತಿದಾರಂತೆ ಬಣ್ಣ ಬಣ್ಣ, ಏಳೆಂಟು ಜನ ಇದ್ದಾರೆ ಅಂತ ಹೇಳ್ದಂತೆ ಹುಡುಗ.
ಹ್ಞೂ
ಆದರೆ ಎಷ್ಟು ಜನ ಏನು ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಎಷ್ಟು ಜನ ಇದ್ದಾರೆ ಏನು ಅನ್ನೋದು.
ಹ್ಞೂ
ಅವ್ನು ಬಂದು ಐದೇ ನಿಮಿಷಕ್ಕೆ ನಾವು ಹಿಂದೆ ಬರೋಷ್ಟರಲ್ಲಿ ಅವನಿಲ್ಲ ಸುಪ್ಪಿ ಅಣ್ಣಂಗೆ ಹೊಡಿತಿದ್ದಾರೆ ಅಂತ ಹುಡುಗ ಮನೆ ಹತ್ರಕ್ಕೆ ಓಡ್ ಬಂದ.
ಹ್ಞೂ
ಮನೆ ಹತ್ರಕ್ಕೆ ಓಡ್ ಬಂದ. ನಾವು ಹಿಂದೆನೆ ನಾನು ನಮ್ಮಮ್ಮ ನಮ್ಮ ಮನೆ ಪಕ್ಕದ ಹುಡುಗನ ಕರ್ಕೊಂಡು ಗಾಡೀಲಿ ಬಂದು. ನಾವಿಬ್ ಮೂರೇ ಜನ ಫಸ್ಟ್ ಇಲ್ಲಿಗೆ ಬಂದಿದ್ದು.
ಹ್ಞೂ ಅಷ್ಟ್ರೊಳಗೆ ಏನಾಗಿತ್ತು?
ಅಷ್ಟರಲ್ಲಿ ನಮ್ಗೆ ಅವ್ನು ಇಲ್ಲಿದ್ದಾನೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಮ್ಮ ಫಾರ್ಮ್ ಇದೆ ಅಲ್ಲಿ ಮುಂದೆ, ಫಾರ್ಮ್ ಹತ್ರ ನಾನು ನಮ್ಮಮ್ಮ ಹುಡುಗ ಮೂರು ಜನನೂ ಅಲ್ಲಿಗೆ ಹೋದೋ. ಅಲ್ಲೋದಾಗ ನಾವು ಕೇಳ್ತ ಫಸ್ಟು ಸುಪ್ಪಿ, ನನ್ನ ತಮ್ಮನ ಸುಪ್ಪಿ ಅಂತಲೇ ಕರೆಯೋದು ನಾನು, ಸುಪ್ಪಿ ಅಂತ ಜೋರಾಗಿ ಕೂಕತಾನೆ ಇದೆ. ಒಳಗಡೆಯಿಂದ ಅರ್ಜು ಹುಡುಗನ ಹೊಡೆದ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ
ಹ್ಞೂ.
ಆ ಹುಡುಗನ ಫುಲ್ ಹೊಡೆದಾಕ್ಬಿಟ್ಟಿದ್ರು.
ಅವ್ರಿಗೆಲ್ಲ ಲೇಟ್ ಆಗಿತ್ತಮ್ಮ?
ಅದು ನಾನು ನೋಡಲಿಲ್ಲ, ತುಂಬ ಹೆದ್ರುಕೊಂಡೆ. ಅವ್ನು ಫುಲ್ಲು ಬೆತ್ತಲೆ ಥರ ಮಾಡಿಬಿಟ್ಟಿದ್ರು ಅವನ್ನ.
ಹ್ಞೂ ಹ್ಞೂ.
ನಾನು ಹೆದ್ರ್ಕೊಂಡು ಫುಲ್ಲು ಒಳಗೆ ಹೋಗಲಿಲ್ಲ ನಾನು.
ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟಿದ್ರಮ್ಮ ಒಂದು ಅರ್ಜುನ್ದು?
ಹಾಂ ಹಾಂ ಎಲ್ಲ ಬಿಚ್ಚಿದ್ರು.
ಹ್ಞೂ.
ಅವನೇನು ಅವನ್ನ ನಾನು ಸ್ವಲ್ಪ ಜಾಲರಿಲಿ ಹಿಂಗೆ ಸುಪ್ಪಿ ಸುಪ್ಪಿ ಅಂದ ತಕ್ಷಣ ಅಕ್ಕ ಅಕ್ಕ ಅಂದ ಅಷ್ಟೇ ಅವನು ಅಂದಿದ್ದು, ಏನು ಹೇಳಲಿಲ್ಲ.
ಆಮೇಲೆ ಹೆಂಗೆ ಗೊತ್ತಾಯ್ತು ಎಲ್ಲಿ ಏನೇ ಅಂತ ನಿಮಗೆ?
ಆಮೇಲೆ ಮತ್ತೆ ಅದೇ ನಮ್ಮನ್ನ ನನ್ನ ತಮ್ಮನ ಕರ್ಕೊಬಂದಿದ್ನಲ್ಲ ಆ ಹುಡುಗ ಮತ್ತೆ ಬಂದು, ಅಕ್ಕ ಇಲ್ಲ ಅಲ್ಲಿ ಹೊಡಿಲಿಲ್ಲ, ಈ ಕಡೆ ಸೈಡ್ ಹೊಡಿತಿದ್ರು ಅಣ್ಣಂಗೆ ಅಂತ ಕರ್ಕೊಬಂದರು.
ಹ್ಞೂ
ಈ ಕಡೆ ಸೈಡ್ ಹೊಡಿತಿದ್ರು ಅಂತ. ಆಗ ನಾವು ಆ ಕಡೆಯಿಂದ ಹಿಂಗೆ ನಾನು ನಮ್ಮಮ್ಮ ನಮ್ಮ ಜೊತೆ ಬಂದಿದ್ದ ಹುಡುಗ ಎಲ್ಲ ಬಂದು, ನಮ್ಮ ಮನೆ ಅಕ್ಕಪಕ್ಕದವರೆಲ್ಲ ಅವಾಗ ಬಂದರು ಅಲ್ಲಿಗೆ.
ಅಲ್ಲಿ ಹೊಡೆದಾಕ್ಬಿಟ್ಟಿದ್ರ?
ಆಲ್ರೆಡಿ ಹೊಡೆದಾಕ್ಬಿಟ್ಟಿದ್ರು.
ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟಿದ್ರಂತ.
ಬಟ್ಟೆ ಎಲ್ಲ ಬಿಚ್ಚಾಕಿದ್ರು, ಅಂಡರ್ವೇರ್ ಒಂದು ಬಿಟ್ಟು ಒಂದು, ಅವ್ನ ಟೀ ಶರ್ಟ್ ಅಲ್ಲಿ ಬಿದ್ದಿದೆ, ಆ ಟೀ ಶರ್ಟ್ ಒಂದು.
ಹ್ಞೂ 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 ಹ್ಞೂ
ಮನೆ ಹತ್ರ ಬೆಂಕಿ ಹಚ್ಚಿದ್ರು. ನಾವು ಫಸ್ಟ್ ಗಾಬರಿ ಅದು ಎಲ್ಲೋ ಬೆಂಕಿ ಹಚ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಅದು ಅವ್ನ ಪ್ಯಾಂಟು ಮತ್ತು ಹುಡುಗ ಅರ್ಜು ಬಟ್ಟೆ ಬಿಚ್ಚಿ, ಆ ಹುಡುಗನ ಬಟ್ಟೆ ಬಿಚ್ಚಿದ್ರಲ್ಲ ಅದು ಎಲ್ಲ ಬೆಂಕಿ ಹಚ್ಚಿದ್ರು ಅಲ್ಲಿ.
ಹ್ಞೂ. ಬಟ್ಟೆ ಎಲ್ಲ ಬೆಂಕಿಗೆ ಹಾಕ್ಬಿಟ್ರಮ್ಮ ಬಿಚ್ಬಿಟ್ಟು ಅದು
ಹಾಂ, ಅಲ್ಲಿ ಬೆಂಕಿಗೆ ಹಾಕ್ಬಿಟ್ಟಿದ್ರು ಆಲ್ರೆಡಿ, ಬೇಯ್ತಿತ್ತದು ನಾವು ಹೋದಾಗ.
ಹ್ಞೂ
ಅಲ್ಲಿ ಏನಿತ್ತು ಅಂತ ನಮಗೆ ಕರೆಕ್ಟಾಗಿ ನಮ್ಮಮ್ಮ ಗಾಬ್ರಿಲಿ, ಮಗ ಅನ್ನೋ ಗಾಬ್ರಿಲಿ ಅವ್ರು ಸ್ವಲ್ಪ ಅಲ್ಲಿ ಗರೀದಿದ್ದೆಲ್ಲ ದೂರ ಸರಿಸಿದ್ರು.
ಹ್ಞೂ ಬಟ್ಟೆ.
ಅದೇನು ಅಲ್ಲಿರಲಿಲ್ಲ ಅಲ್ಲಿ ಬಟ್ಟೆ.
ಹ್ಞೂ
ಆಮೇಲೆ ಅಷ್ಟೆಲ್ಲ ಆ ಹುಡುಗ ಅಮ್ಮ ಇಲ್ಲಿ ಅಮ್ಮ ಅಂತ ಈ ಕಡೆ ಸೈಡು ಕರ್ಕೊಂಡು ಬಂದ. ನಾವು ಈ ಕಡೆಗೆ ಬಂದು ಮೊಬೈಲ್ ಬ್ಯಾಟ್ರಿ ಬಿಡ್ಕೊಂಡು ನಾವು ಈ ಕಡೆಗೆ ನೋಡಿದಾಗ ಅಲ್ಲಿಂದ ಬಂದಾಗ ಈ ಕಡೆ ಎಲ್ಲ ಕತ್ಲೆ ಫುಲ್ಲು, ಕತ್ಲೆ ಕತ್ಲೆಲಿ ಹುಡುಕ್ತೋ ನಾವು.
ಹ್ಞೂ ಕತ್ಲಲ್ಲಿ ಹುಡುಕ್ಬೇಕಾಗಿತ್ತು. ಹ್ಞೂ
ಅಷ್ಟೊತ್ತಿಗೆ ಅಲ್ಲಿ ಅಷ್ಟೊತ್ತಿಗೆ ನೀವು ಬಂದಾಗ ಇಲ್ಲಿ ಯಾರು ಇರ್ಲಿಲ್ಲ ಅವರು?
ಐದೇ ನಿಮಿಷ ಸರ್, ಮನೆಯಿಂದ ಬಂದು ಐದೇ ನಿಮಿಷ, ಯಾರು ಇರಲಿಲ್ಲ ಸರ್ ಇಲ್ಲಿ.
ಈ ಅರ್ಜುನ್ ಅಂತ ಇದ್ರಲ್ಲ, ಅವ್ರು ಯಾರು ಅವರು?
ಹಾಂ, ಆ ಹುಡುಗ ನಮ್ಮ ಪಾಲಳ್ಳಿ ಹುಡುಗನೇ ಅವನು.
ಹ್ಮ್
ಹ್ಞೂ
ಅವ್ನು ನನಗಷ್ಟು ಪರಿಚಯ ಇಲ್ಲ, ನನ್ನ ತಮ್ಮಂಗೆ ಪರಿಚಯ. ರೇಸ್ಗೆ ಹೋಗಿದ್ನಂತೆ ನನ್ನ ತಮ್ಮನ ಜೊತೆಲಿ,
ಹ್ಞೂ
ಹ್ಮ್
ಎತ್ತಿನಗಾಡಿ ರೇಸ್ಗೆ. ಅವನ ಜೊತೆ ಬಂದವನು ಅವ್ನು ಇಲ್ಲೇ ಉಳ್ಕೊಂಡಿದ್ದ.
ಹ್ಮ್
ಮನೆಯಿಂದ ಹಸುಗೆ ಉಳ್ಳಿ ಬೇಯಿಸಿಸ್ಕೊಂಡು ಅವನೇ ನನ್ನ ತಮ್ಮನೇ ಮನೆಯಿಂದ ತಗೊಬಂದಿದ್ನಂತೆ.
ಹ್ಞೂ
ಈಗ ಅರ್ಜುನ್ ಮೇಲೆ ಯಾಕೆ ಹೊಡೆದ್ರು ಅಂತ ಏನೋ ಗೊತ್ತಾಗಿದೆ?
ಅವನಿಗೆ ಅಂದರೆ ಅವನ ತಮ್ಮ ಅಂದರೆ ಈಗ ಜೈಲಲ್ಲಿ ಈಗ ಆಲ್ರೆಡಿ ಪ್ರಮು ಅಂತ ಒಬ್ರು ಇದ್ದಾರೆ,
ಹ್ಮ್
ಹ್ಞೂ
ಕೋಳಿ ಎಬ್ಬಿ ಪ್ರಮು ಅಂತ ಆಲ್ರೆಡಿ ಇದ್ದಾರೆ.
ಹ್ಮ್
ಅವರು ಮುಂಚೆನೆ ನನ್ನ ತಮ್ಮಂಗೆ ಎದುರಿಸಿದ್ರು. ನನ್ನ ತಮ್ಮ ಕೋರ್ಟಿಗೆ ಬಂದಾಗ ಹೇಳಿದ, ಹಿಂಗೆಲ್ಲ ಹೇಳಿದ್ದಾರೆ, ಇಲ್ಲ ನಾವಿರ್ಬೇಕು ಒಳಗಡೆಗೆ ಬಂದಾಗ, ಇಲ್ಲ ನೀನು ಇರಬೇಕು ಪಾಲಳ್ಳಿಲಿ,
ಏನಂತ? ಹ್ಮ್
ಹ್ಞೂ
ನೀನಿರೋ ತನಕ ನಮಗೆ ಪಾಲಳ್ಳಿಲಿ ಉಳ್ಗಾಲ ಇಲ್ಲ ಅಂತ, ಇಲ್ಲ ನಾವು ಬರೋಷ್ಟರಲ್ಲಿ ನಿನ್ನ ಎತ್ತಿಸ್ತೀವಿ ಅಂತ ಹೇಳಿದ್ರಂತೆ.
ಹ್ಮ್
ನನ್ನ ತಮ್ಮ ನನ್ನ ಜೊತೆನೇ ಹೇಳ್ದ ಅದನ್ನು, ಹಿಂಗಾಯ್ತು ಕಣೆ, ಅಮ್ಮಂಗೆ ಹೇಳ್ಬೇಡ, ಮನೇಲಿ ಯಾರಿಗೂ ಹೇಳ್ಬೇಡ ಅಂತಲೇ ಹೇಳ್ದ.
ಅಂದರೆ ಕುಂಟ ವಿನಯ್ ಅವ್ರ ಅಣ್ಣನ ಅವರು?
ಹೌದು, ಕುಂಟವಿನು ಅವ್ರ ಅಣ್ಣ ಪ್ರಮು, ಹಾಂ, ಅವ್ರ ಫ್ರೆಂಡು ಕೋಳಿ ಎಬ್ಬಿ.
ಹ್ಞೂ ಯಾರು? ಹ್ಞೂ ಅವನು. ಹ್ಞೂ
ಇವರು ಕೋಳಿ ಎಬ್ಬಿ ಇವರೆಲ್ಲ ಫಸ್ಟು ನನ್ನ ತಮ್ಮ ಅವ್ರ ಜೊತೆಲೇ ಚೆನ್ನಾಗಿದ್ದಿದ್ದು.
ಹ್ಞೂ ಹ್ಞೂ
ಅವ್ರಿಗೆ ಎತ್ತಿನ ಗಾಡಿ ರೇಸ್ ಹೆಂಗೆ ಶುರು ಆಯಿತು ಆಗ್ಲಿಂದ ಅವರಲ್ಲಿ ಜಗಳ ಶುರು ಆಯಿತು.
ಹ್ಞೂ ಹ್ಞೂ ಈ ಕುಂಟ ವಿನಿ ನಿಮ್ಮ ನಿಮ್ಮ ತಮ್ಮ ಎಲ್ಲ ಫ್ರೆಂಡ್ ಅಂತ.
ಫ್ರೆಂಡಾಗೇ ಇದ್ದರು ಮೊದಲು, ಎಲ್ಲ ಫ್ರೆಂಡಾಗೇ ಇದ್ದರು.
ಹ್ಞೂ
ನನ್ನ ಮದುವೆ ಆಗೋ ತನಕನೂ ಫ್ರೆಂಡಾಗೇ ಇದ್ದರು ಎಲ್ಲ.
ಹ್ಞೂ ಹ್ಞೂ
ನನ್ನ ಮಗನ ಬಾಣ್ತನದಲ್ಲೂ ಎಲ್ಲ ಬಂದು ಓಡಾಡಿ ಎಲ್ಲ ಮಾಡಿದರು, ಉಂಡು ಎಲ್ಲ ಚೆನ್ನಾಗೇ ಇದ್ದರು.
ಒಂದೇ ತಟ್ಟೆಯಲ್ಲಿ ಉಣ್ಣುವಷ್ಟು. ಹ್ಞೂ
ಈ ಕೋಳಿ ಅಭಿಯಿಂದನೇ ಇಷ್ಟೆಲ್ಲ ಆಗಿದ್ದು,
ಹ್ಞೂ ಏನಕ್ಕೆ ಜಗಳ ಶುರು ಆಯ್ತಮ್ಮ?
ಈ ಈಗ ಆಕೆ
ರೇಸ್, ಎತ್ತಿನಗಾಡಿ ರೇಸಿಂದ.
ಹಾಂ
ಈಗ ಇವರು ಅವ್ರು ಗೆಲ್ತಾರೆ ಅಂತ ಇವ್ರು ಎತ್ತಿನಗಾಡಿ ಮಾಡಿದ್ರು, ಇವ್ರು ಗೆಲ್ತಾರೆ ಅಂತ ಅವ್ರು ಮಾಡಿದ್ರು.
ಹ್ಞೂ ಹ್ಞೂ
ಇದು ಎಲ್ಲೋದ್ರು ರೇಸ್ಗಳಲ್ಲಿ ಮರಳೊಡಿಯೋದ್ರಲ್ಲೆಲ್ಲ ಗಲಾಟೆ ಆಗಕ್ಕೆ ಶುರು ಆಯಿತು.
ಹಾಂ ಹಾಂ
ಈ ಈಗ ನಿಮ್ಮ ತಮ್ಮನೂ ಕೂಡ ಆ ಕುಂಟವಿನಿ ಕೇಸಲ್ಲಿ ಇದು ಜೈಲಲ್ಲಿ ಇದ್ದೀರಾ?
ಹಾಂ ಹಾಂ ಹೌದು.
ಯಾವಾಗ ರಿಲೀಸ್ ಆಗಿದ್ರು ಈಗ?
ಅವನು ನವೆಂಬರಲ್ಲೇನೋ ರಿಲೀಸ್ ಆಯಿತು ಅನಿಸುತ್ತೆ,
ಹಾಂ
ಈಗ ಒಂದು ಎರಡು ಮೂರು ತಿಂಗಳಾಗಿತ್ತಾ?
ಅಕ್ಟೋಬರಲ್ಲೋ ನವೆಂಬರಲ್ಲೋ ರಿಲೀಸ್ ಆಗಿತ್ತು.
ಹಾಂ ಹೊರಗಡೆ ಬಂದಿದ್ದ ಬೇಲ್ ಮೇಲೆ.
ಹೌದು ಹೌದು
ಹಾಂ ಹಾಂ ಹಾಂ
ಈಗ ಆ ದ್ವೇಷಕ್ಕೆ ಏನಾರು ಆಗಿದೆ ಅನ್ಸುತ್ತಾ?
ಹೌದು ಸರ್, ಅದೇ ದ್ವೇಷಕ್ಕೇನೆ,
ಹ್ಮ್ ಯಾ
ಹ್ಞೂ
ಇನ್ನೇನು ಅಲ್ಲ.
ಯಾರು ಮಾಡ್ಸಿದಾರೆ ಅಂತ ಅನ್ಸುತ್ತೆ?
ಅವ್ರ ಕಡೆಯವರೇ ಮಾಡಿಸಿರೋದು ಸರ್,
ಅಂದರೆ ಪ್ರಮೋದ್
ಯಾರು ಯಾರು?
ಇನ್ಯಾರು ಅಲ್ಲ.
ಮಾಡಿದ್ದು.
ಪ್ರಮೋ ಅವ್ರ ಕಡೆಯವರೇ ಮಾಡಿಸಿರೋದು ಸರ್, ಇನ್ಯಾರ ಕಡೆಯಿಂದನೂ ಆಗಿಲ್ಲ.
ಹಾಂ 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 ಹಾಂ
ಅದು ಬಿಟ್ಟರೆ ನನ್ನ ತಮ್ಮಂಗೆ ಇನ್ನೇನು ಯಾರು ದ್ವೇಷ ಕಟ್ಕೊಳ್ಳೋರು ಅಂಥವ್ರು ಯಾರೂ ಇಲ್ಲ.
ಈ ಈ ಕೋರ್ಟಿಗೆ ಕೋರ್ಟಿಗೆ ಹೋದಾಗ ಎದುರಿಸ್ತಿದ್ರು ಅಂದ್ರಲ್ಲ, ಅದು ಯಾರು?
ಅದು ನನಗೆ ನನ್ನ ತಮ್ಮ ಫೋನಲ್ಲಿ ಹೇಳಿದ್ದ, ಅಂದರೆ ಪ್ರಮೋನುವೇ ಕೋಳಿ ಅಭಿನೂ ಹೇಳಿದ್ರು ಅಂತ.
ಯಾರು ಎದುರಿಸ್ತಿದ್ರು ಅಂತ? ಕೋಳೆಬಿಯಲ್ಲಿ ಇದ್ದಾನೀಗ?
ಅವ್ನು ಜೈಲಲ್ಲಿ ಜೊತೇಲಿ ಇದ್ರಲ್ಲ ಸರ್, ಇವರೆಲ್ಲ ಒಂದೇ ಜೈಲಲ್ಲೇ ಇದ್ರಲ್ಲ,
ಜೈಲಲ್ಲೇ? ಹಾ ಹಾ, ಜೈಲಲ್ಲೇ ಹೇಳ್ತಿದ್ರು.
ಯಾವ ಜೈಲಲ್ಲಿ?
ಜೈಲಲ್ಲಿ ಇದ್ರು, ಮಂಡ್ಯ ಜೈಲಲ್ಲಿ ಇವರೆಲ್ಲ ಒಟ್ಟಿಗೆ ಇದ್ದಿದ್ದಲ್ಲಿ.
ಹಾಂ ಹಾಂ ಹಾಂ
ನನ್ನ ತಮ್ಮನ ಜೊತೆಲಿ ಕೋಳಿ ಅಭಿನ ಒಂದು ಕೇಸಲ್ಲಿ ಜೊತೇಲಿ ಕರ್ಕೊಬಂದಿದ್ರು ಕೋರ್ಟ್ಗೆ.
ಹ್ಞೂ
ಆಗ ಅವನು ಕೋಳಿ ಅಭಿ ಹೇಳಿದ್ನಂತೆ ನನ್ನ ತಮ್ಮಂಗೆ, ಜೊತೇಲಿ ಕೈ ಇಬ್ರಿಗೂ ಒಂದೇ ಕೈಗೆ ಬೇಡಿ ಹಾಕೊಂಡು ಇಬ್ರು ಕ ಜೊತೇಲಿ ಕರ್ಕೊಬಂದಿದ್ರಂತೆ.
ಹ್ಞೂ ಹ್ಞೂ
ಆಗ ಅವನು ಸುಪ್ಪಿ ಇಲ್ಲ ಸುಪ್ಪಿ ನಾನೇನು ಮಾಡಬೇಕು ಅಂತ ಅಂದರೆ, ನನ್ನ ತಮ್ಮನ ಫ್ರೆಂಡ್ ಒಬ್ಬ ಪಾಪುನ ಕೊಲೆ ಆಯಿತು, ಪ್ರಜ್ವಲ್ ಪಾಪು ಅಂತ. ನಿಮಗೆ ನಾವು ಬೇಕು ಅಂತ ಮಾಡಿಲ್ಲ, ನಾವು
ಹ್ಞೂ
ಹ್ಮ್
ನಾವು ಬೇಕು ಅಂತ ಮಾಡಿಲ್ಲ ಕೊಲೆನ, ಅವನು ಫೋನ್ ಮಾಡಿ ಮಾಡಿ ಹಿಂಸೆ ಕೊಡ್ತಿದ್ದ, ಯಾಕೆ ಹಿಂಗೆಲ್ಲ ಮಾಡಿ ಕುಡಿದ್ಬಿಟ್ಟು ಫೋನ್ ಮಾಡ್ತಿದ್ದ, ಆ ಕಾರಣಕ್ಕೆ ಅವನ್ನ ಕೊಲೆ ಮಾಡ್ದೋ. ಇನ್ನು ನಿನ್ನ ಪಾಡಿಗೆ ನೀನಿರು, ನಮ್ಮ ಪಾಡಿಗೆ ನಾವಿರ್ತೀವಿ, ನಾವು ನಿಮ್ಮ ವಿಷಯಕ್ಕೆ ಬರಲ್ಲ ಅಂತ ಇದೇ ಕೋಳಿ ಅಭಿ ಹೇಳಿದ. ಆಮೇಲೆ ಅಲ್ಲಿ ಜೈಲಲ್ಲಿ ಅದು ಯಾವಾಗ ಮಾತಾಗಿತ್ತು ಅದೆಲ್ಲ ನನಗೆ ಗೊತ್ತಿಲ್ಲ. ಅವ್ನು ನಮಗೆ ಫೋನ್ ಮಾಡಿದಾಗ ಕಾಯಿನ್ ಬಾಕ್ಸಲ್ಲಿ ಒಂದು ದಿನಕ್ಕೆ ಒಂದು ಸಲ ಫೋನ್ ಮಾಡೋಕ್ಕೆ ಅವಕಾಶ ಇರುತ್ತಲ್ಲ, ಅವಾಗ ಫೋನ್ ಮಾಡಿದಾಗ ಮನೇಲಿ ಅಮ್ಮನ ಜೊತೆ ಹೇಳ್ಬೇಡ, ಹೊರ್ಗಡೆ ಬಂದು ಫೋನಲ್ಲಿ ಮಾತಾಡು ನೀನು ಅಂತ ಹೇಳಿ ಹಿಂಗೆ ಹಿಂಗೆ ಹೇಳಿದ್ದಾರೆ ಕಣವ, ಹುಷಾರಾಗಿರ್ತೀನಿ, ನಂಗಿದ್ರೆ ಬೇಡ ಬಿಡಪ್ಪ, ಇನ್ನೂ ಒಂದು ಸ್ವಲ್ಪ ದಿನ ಒಳಗೆ ಇರು ಅಂತಾನೆ ಅಂದು.
ಈಗ ಪ್ರಮೋದ ಜೈಲಲ್ಲೇ ಇದ್ದಾನೆ?
ಹೌದೌದು, ಜೈಲಲ್ಲಿದೆ.
ಈಗ ಅವನೇ ಏನಾರು ಮಾಡ್ಸ್ಯಾನೆ?
ಹೌದು ಸರ್, ಅವರೇನೆ, ಇನ್ಯಾರೂ ಅಲ್ಲ.
ಹಾಂ, ಈ ಪಾಪು ಮರ್ಡರ್ ಕೇಸಲ್ಲಿ ಹೋಗಿದ್ನಾ?
ಹೌದು, ಅವರೇ.
ಅಂದ್ರೆ ಈಗ ಒಂದು ವರ್ಷ ಒಂದು ವರ್ಷದಿಂದ ಪಾಪು ನೋಡೋದು ಹಾಕಿರೋದು ಅವ್ರೇನಾಗ?
ಹೌದು ಸರ್, ಹೌದು.
ಪಾಪು ಅವರೆಲ್ಲ ಫ್ರೆಂಡ್ಸ್ ಹಂಗಾದ್ರೆ? ಹೇಳಿ ಹೇಳಿ, ಯಾರು ಪಾಪು?
ಪಾಪು ಪ್ರಜ್ವಲ್ ನನ್ನ ತಮ್ಮ ಕ್ಲೋಸ್ ಫ್ರೆಂಡ್ಸು, ಚಿಕ್ಕ ವಯಸ್ಸಿಂದನೂ ಇಬ್ರು.
ಹ್ಞೂ ಹ್ಞೂ
ಅಂದರೆ ಅವ್ರದ್ದು ಹಳೆ ಮನೆ ಬಂದು ನಮ್ಮನೆ ಹತ್ರನೇ ಇರೋದು ಪಾಪು ಅವ್ರದ್ದು.
ಹ್ಞೂ
ಅವ್ರು ಚಿಕ್ಕ ವಯಸ್ಸಿಂದನೂ ಇಬ್ರು ಜೊತೆಲೇ ಬೆಳೆದವರು, ಒಬ್ರನ್ನ ಬಿಟ್ಟು ಒಬ್ರು ಇರ್ತಿರ್ಲಿಲ್ಲ ಸರ್.
ಹ್ಞೂ ಪಾಪು
ಒಡ ಹುಟ್ಟಿದವ್ರಿಗಿಂತ ಹೆಚ್ಚಾಗೇ ಇದ್ರು ಇಬ್ರು.
ಹಾಂ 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 ಪಾಪುನ ಲಾಸ್ಟ್ ಇಯರ್ ಅಲ್ಲ ಒಂದು
ಹೌದು ಸರ್, ಲಾಸ್ಟ್ ಇಯರ್ ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ.
ಅವನ್ನ ಕೊಲೆ ಮಾಡಿದ್ರು.
ಹೌದು, ಈಗ ಒನ್ ಇಯರ್ ಆಯಿತು ಅವನದು.
ಹೇಳಿ ಹೇಳಿ.
ಈಗ ಮಾರ್ಚ್ ಈ ಎಂಡಿಗೆ ಎಂಡ್ಗೆ ಒನ್ ಇಯರ್ ಆಯಿತು ಪಾಪುದು, ಪಾಪು ಕೊಲೆಯಾಗಿ.
ಪಾಪು ಕೊಲೆಗೆ. ಹಾಂ ಹಾಂ ಫೆಬ್ರವರಿ ಹನ್ನೊಂದಕ್ಕೆ.
ಇನ್ನೇನು ಅದ್ರ ಬಗ್ಗೆ ಫೆಬ್ರವರಿ ಹನ್ನೊಂದರಲ್ಲಿ.
ಅದಾಗ ಒಂದು ವರ್ಷ ಆಗುವಷ್ಟರೊಳಗೆ ಇವ್ನು ನೋಡ್ದ.
ಹೌದು ಸರ್, ಹೇಳಿದ್ದ ಇವನು ನನ್ನ ತಮ್ಮ ಮಾತ್ಕೋಸಲ್ಗೂ ಮನೇಲಿ, ಅವ ನನ್ನ ಬಗ್ಗೆ ಗ್ಯಾರಂಟಿ ಇಡ್ಕೋಬೇಡ, ನಮ್ಮಪ್ಪನ ಕಾಲಿಲ್ಲ ಸರ್, ಕಾಲು ತೆಗ್ಸಿದ್ದಾರೆ, ನನ್ನ ತಂದೆಗೆ ಮಾಡೋರು ಯಾರು ಇಲ್ಲ, ಅಮ್ಮನೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಅಮ್ಮಂಗೂ ಹುಷಾರಿಲ್ಲ, ಅಮ್ಮಂಗೂ ಆಪ್ರೇಷನ್ ಆಗಿದೆ, ನನ್ನ ಗ್ಯಾರಂಟಿ ಇಲ್ಲ ಕಣವ, ಅಪ್ಪನ ಇರೋ ತನಕ ಒಂದು ಮನೆ ಕಟ್ಕೊಟ್ಬಿಟ್ಟು ಅಪ್ಪಂಗೆ ಅವ್ರು ನೆಮ್ಮದಿಯಿಂದಿರ್ಲಿ, ಜಮೀನು ಮಾರ್ಬಿಡೋಣ, ಒಂದು ಮಾರ್ಬಿಟ್ಟು ಅವ್ರ ಹೆಸ್ರಲ್ಲಿ ದುಡ್ಡು ಮಡಿಕಲಿ ಇರೋ ತನಕ ನಾನು ಇರ್ತೀನೋ ಅಥವಾ ಸಾಯ್ತೀನೋ ಇಲ್ಲ ಜೈಲಿಗೆ ಹೋಯ್ತೀನೋ ನಂಗೆ ಗೊತ್ತಿಲ್ಲ ಕಣವ, ದಯವಿಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕವ ಅಂತ ಅಷ್ಟೇ ಹೇಳ್ತಿದ್ದಿದ್ದು ಅವನು.
ಹ್ಞೂ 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 ಹ್ಞೂ
ಅವ್ನು ಯಾವಾಗ ನನಗೆ ಫೋನ್ ಮಾಡಿದ್ರು ಅದನ್ನೇ ಹೇಳ್ತಿದ್ದಿದ್ದು ಅವನು, ಇನ್ನೇನೋ ಅವ್ನು ಮಾತಾಡ್ತಿರ್ಲಿಲ್ಲ ಯಾವಾಗಲೂ.
ಯಾವಾಗ ನೋಡಿದ್ರು ಅಪ್ಪ ಅಮ್ಮ.
ಇತ್ತೀಚೆಗೆ ಮೊದಲು ಅವನು ಪಾಪು ಇದ್ದಾಗ ಮನೆ ಕಡೆ ಗಮನ ಕೊಡ್ತಿರ್ಲಿಲ್ಲ ಸರ್ ಅವನು. ಪಾಪು ಸತ್ ಮೇಲೆ ನಮ್ಮ ಅಪ್ಪ ಅಮ್ಮ, ಈಗ ನಾನು ಯಾವಾಗ ಜವಾಬ್ದಾರಿ ತಗೊಂಡು ಅಪ್ಪಂಗೆ ಆಪ್ರೇಷನು ಅದು ಇದು ಎಲ್ಲ ಮಾಡಿದೆ, ಅದಾದ್ಮೇಲೆ ನನ್ನ ತಮ್ಮ ಅವನೇ ಇಲ್ಲ ಕಣಮ್ಮ ನಿನ್ನ ಜೀವನ ಇನ್ನು ನೀನು ಮಾಡು, ನಾವು ನೋಡ್ಕೋತೀವಿ, ನಾನು ನೋಡ್ಕೋತೀನಿ, ನಾನಿದ್ದೀನಿ, ಆಯಿತು ಅವ್ರ ಪ್ರಕಾರನೇ ಎತ್ತು ಗಾಡಿ ಮಾಡ್ತೀನಿ, ಹಸು ಮಾಡ್ತೀನಿ ಅಂತ. ಮನೇಲಿ ಒಂದು ಹಸು ಇತ್ತು, ಆ ಹಸುನು ತಂದು ಕೊಟ್ಟಿಗೆಲಿ ಕಟ್ಕೊಂಡು ಮನೆ ಹತ್ರ ಈಗ ಜಾಗ ರೆಡಿ ಮಾಡ್ಕೊಂಡು ಹಸು ಇಲ್ಲಿ ಹುಡುಗರೆಲ್ಲ ಬರ್ತಾರೆ ಅಂತ ಹೇಳಿದ್ರು ಅಂದ್ಬಿಟ್ಟು, ಬೇಡ ನನ್ನಿಂದ ಬೇರೆ ಗಂಡು ಮಕ್ಕಳು ಹಾಳಾಗೋದು, ಅವ್ರ ಮನೆಯವ್ರು ತೊಂದರೆ ಕೊಡೋದು ಅದು ಯಾವುದು ಬೇಡ, ಮನೆ ಹತ್ರನೇ ಫಾರ್ಮ್ ಇದು ಹಸು ಕಟ್ಕೋತೀನಿ ಅಂತ ಮನೆ ಮುಂದೆ ನಮ್ಮದು ಮನೆ ಹತ್ರನೇ ಹಸುಗೆ ಜಾಗ ಮಾಡ್ಕೊಂಡ. ರೇಸ್ ಇತ್ತು ಅಂತ ಹೋಗಿದ್ದ, ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಬಿಟ್ಟು ಬರ್ತೀನಿ ಅಂತ ರೇಸ್ ಮುಗಿಸ್ಬಿಟ್ಟು ಬಂದು ಕೆಲಸ ಮಾಡಿಸ್ಕೊತೀನಿ, ಆಮೇಲೆ ಹಸು ತಂದು ಕಟ್ತೀನಿ ಅಂತ ಹೇಳ್ದ. ಇವಾಗ ಅವನೇ ಇಲ್ಲ ಸರ್.
ಇದಮ್ಮ ಈ ಊರಲ್ಲಿ.
ಹೆಂಗಾಗ್ಬಿಟ್ಟಿದೆ ಅಂದ್ರೆ ನೀವು ಮಹಾಜರ ನೋಡ್ ಮಾಡ್ಬೇಕಾದ್ರೆ ಯಾರು ಬರ್ತಿರ್ಲಿಲ್ಲ.
ಹೌದು ಸರ್, ಜನ ಹೆದರ್ತಾರೆ ಸರ್.
ಹ್ಮ್
ಯಾಕೆ ಅಂದರೆ ಈಗ ಒಂದಾಯಿತು ಅಂದರೆ ಒಂದು, ಒಂದಾಯಿತು ಅಂದರೆ ವರ್ಷದಲ್ಲಿ ಎರಡೆರಡು ಮೂರು ಮೂರು ಆಗ್ತಾಯಿದ್ರೆ ತುಂಬ ಹೆದರುತ್ತಿದ್ದಾರೆ ಸರ್ ಜನ.
ಹ್ಮ್ ಹ್ಮ್ ಹ್ಮ್
ಇದು ಯಾವ ಥರ ಚೇಂಜ್ ಮಾಡಬೇಕು ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ.
ಮಹಾರ ಮಹಾಜರ್ಗೆ ನೀವು ಕರೆದ್ರಿ, ಸೈನ್ ಹಾಕಕ್ಕೂ ಬರ್ತಿರಲಿಲ್ಲ, ಕಣ್ಣೀರು ಹಾಕ್ತಾ ಇದ್ರು.
ಹೌದು ಸರ್, ಯಾಕೆಂದರೆ ನಾಳೆ ಅವ್ರುಗಳು ಕೋರ್ಟಿಗೆ ಬರಬೇಕಾಗುತ್ತೆ, ಇವರಿಂದ ನಾವು ಕೋರ್ಟ್ ಮೆಟ್ಲು ಹತ್ಬೇಕಾಗುತ್ತೆ ಅನ್ನೋ ಭಯಕ್ಕೆ ಬರ್ತಿಲ್ಲ.
ಹ್ಮ್ ಹ್ಮ್ ಭಯ ಭಯ. ಹ್ಮ್ ಆಮೇಲೆ ಏನಾದ್ರು ಮಾಡ್ಬಿಡ್ತಾರೆ ಅನ್ನೋ ಭಯ.
ಏನಾರು ಅವ್ರ ಕಡೆಯವರು ಈಗ ನಾವು ಸಾಕ್ಷಿಗೆ ಸೈನ್ ಹಾಕ್ತು ಅಂದರೆ ಪ್ರಮುಖ ಕಡೆಯವರು ಏನಾರು ಮಾಡಿಸ್ತಾರೆ ಅನ್ನೋ ಭಯಕ್ಕೆ ಅವರು ಬರಲಿಲ್ಲ ಸರ್.
ಹ್ಮ್ ಹ್ಮ್ ಇದು ಇಡೀ ಊರಲ್ಲಿ ಭಯ ಇದೆ ಇದೇ ಥರ ಅಮ್ಮ.
ತುಂಬ ಜನಕ್ಕಿದೆ ಸರ್.
ಹ್ಮ್ ಏನಾರು ಆಗ್ಬಿಡುತ್ತೆ.
ಈಗ ನಿಮ್ಮ ಎದುರುಗಡೆನೆ ತುಂಬ ಜನ ಹೋದ್ರು, ಎಲ್ರೂ ಕೇಳ್ಕೊಂಡೆ, ಏನಿಲ್ಲ ಬರೀ ಸೈನು ಅವರು ಮಾಜರ್ ಮಾಡಿದ್ದಾರೆ ಅನ್ನೋದಕ್ಕೊಂದು ಸೈನ್ ಹಾಕೊಡಿ ಅಷ್ಟೇ, ನೀವು ಕೋರ್ಟ್ಗೆಲ್ಲ ಬರೋಂಥದ್ದಿಲ್ಲ, ಇಲ್ಲೇ ಸೈನ್ ಹಾಕೊಡಿ ಅಂದೆ.
ಹ್ಮ್ ಹ್ಮ್
ಯಾರು ಬರಲಿಲ್ಲ.
ಹ್ಮ್ ಭಯ
ನಿಮ್ಮ ಎದುರಿಗೆ ಎಲ್ಲ ಭಯ ಪಟ್ಕೊಂಡೆಲ್ಲ ಅವ್ರ ಪಾಡ್ಗೆ ಅವ್ರು ಹೋದರು.
ಅಂದ್ರೆ ಊರಲ್ಲಿ ಆಗಿಂದಾಗೆ ಹೆಣ ಬೀಳ್ತಾನೆ ಅವೆ ಒಂದಲ್ಲ.
ಹೌದು ಸರ್, ಬೀಳ್ತಾನೆ ಇರುತ್ತೆ ಸರ್ ಇದು.
ದ್ವೇಷ, ಹುಡುಗರ ದ್ವೇಷ ನಮ್ಮ ಎಲ್ಲ ಎತ್ತಿನ
ಸರ್ ಇದು ಹುಡುಗರ ದ್ವೇಷಗಳೇ ಸರ್. ಎತ್ತಿನಗಾಡಿ ರೇಸು ಸರ್, ಇನ್ನೇನು ಅಲ್ಲ ಸರ್ ಇದು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ ಊರಲ್ಲಿ.
ಎತ್ತಿನ ಗಾಡಿಯಿಂದನೇ ಶುರುವಾಗಿದ್ದು.
ಎಲ್ಲ ಈ ರೇಸ್ಗಳಿಂದನೇ ಶುರುವಾಗಿರೋದು ಸರ್.
ಹ್ಮ್
ಪ್ರಜ್ವಲ್ ಸತ್ತಾಗ್ಲೂ ಇದನ್ನೇ ಹೇಳಿರೋದು ನಾವು, ಅವನು ಸತ್ತಾಗ್ಲೂ ರೇಸ್ ಇದರಲ್ಲೇ ಆಗಿರೋದು ಸರ್.
ಹ್ಮ್ ನೀವು ನಿಮ್ಮ ತಮ್ಮ ಅವ್ರಿಗೆ ಬುದ್ಧಿ ಹೇಳೋದು ಥರದ್ದೇನೋ ಮಾಡಿದ್ರು?
ಸರ್ ಎಲ್ಲ ಮಾಡಾಯ್ತು ಸರ್. ಅಂದರೆ ಕೇಳೋ ಮಕ್ಳುಗಳಿಗಾದ್ರೆ ಹೇಳ್ಬೋದು, ಇನ್ನು ಚಿಕ್ಕ ಹುಡುಗರಿಗಾದ್ರೆ ಹೇಳ್ಬೋದು, ಇವ್ರು ಬೆಳೆದು ನಿಂತಿರೋ ಮಕ್ಳಿಗೆ ನಾವು ಹೇಳೋಕ್ಕಾಗಲ್ಲ ಸರ್. ನಾವು ನಾವು ಹೇಳಿದ್ದೆ ಸರ್, ನನಗೆ ಎತ್ತಿನ ಗಾಡಿ ಅವ್ನು ಮಾಡೋದೇ ನಂಗೆ ಇಷ್ಟ ಇರಲಿಲ್ಲ.
ರೇಸ್ ಬಿಟ್ಬಿಡು ಅಂತ ಹೇಳಿದ್ರಮ್ಮ? ಹ್ಮ್
ಅವನು ಎತ್ತಿನ ಗಾಡಿ ಮಾಡೋದೇ ನಂಗೆ ಒಂಚೂರು ಇಷ್ಟ ಇರಲಿಲ್ಲ.
ಹ್ಮ್
ಬೇಡ ಕಣಪ್ಪ, ಅದರಿಂದನೇ ಒಬ್ಬನ ಕಳ್ಕೊಂಡಿದ್ದೀವಿ, ಬೇಡ ನೀನು ಇವೆಲ್ಲ ಬಿಟ್ಬಿಡು ರೇಸ್ನ.
ಹ್ಮ್ ಹ್ಮ್ ರೇಸ್. ಹ್ಮ್
ಒಂದು ನಾಲ್ಕು ಹಸು ಹೇಳೋರಲ್ಲ ನಿಮ್ಮಪ್ಪ, ಹಿಂಗೆ ಹಸು ಮಾಡಿಸ್ಕೊ, ಹಸು ಸಾಕೊಂಡಿರು ಸಾಕು, ಜಮೀನು ನೋಡ್ಕೊಂಡು ಇನ್ನೇನು ಬೇಡ.
ಹ್ಮ್ ಹ್ಮ್
ನಿಮ್ಮಮ್ಮನೂ ಮಾಡ್ತಾರೆ ಮನೇಲಿ, ಹೆಂಗೋ ಮಾಡ್ಕೊಂಡಿರಪ್ಪ. ನಮ್ಮಮ್ಮನೂ ಹಸು ಸ ಎಲ್ಲ ಮೊದಲು ನಾವು ಮನೇಲೂ ಹಸು ಸಾಕ್ತಿದ್ರು ಸರ್, ಅಮ್ಮನೂ ಎಲ್ಲ ಮಾಡ್ತಿದ್ರು.
ಹಸಿನ ಜೀವನ.
ಸುಲೆ ಜೀವನ ಸರ್, ಬೇರೆ ಏನೂ ಇಲ್ಲ. ಅಪ್ಪಂಗೀಗ ಕಾಲಿಲ್ಲ, ಈಗ ನಾನು ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ದೀನಿ, ಎಷ್ಟು ದಿನ ಅಂತ ಇಲ್ಲಿ ನೋಡ್ಕೊಳಕ್ಕಾಗುತ್ತೆ ಸರ್?
ಹ್ಮ್
ಇಲ್ಲೇ ಇದ್ದು ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು ಸರ್. ಹೆಣ್ಮಕ್ಳು
ಹೌದೌದು, ನಿಮ್ಮ ಜೀವನ ನೀವು ನೋಡ್ಬೋದು.
ಈಗ ಇಲ್ಲೇ ಇರ್ತೀವಿ ಅಂದ್ರೂ ಗಂಡನ ಮನೇಲೂ ಅದೆಲ್ಲ ಅವಕಾಶ ಕೊಡಲ್ಲ.
ಅಮ್ಮ, ರಾತ್ರಿ ಓಡಬೇಕಾದ್ರೆ ನೀವು ಏನಾದರೂ ಬೇಡ ಅಲ್ಲಿ ಹೋಗೋದು ಅಥವಾ ಏನಾದ್ರು ಹೇಳಿದ್ರು?
ಅವನಿಗೆ ಬರೋಕ್ಕೆ ಇಷ್ಟ ಇರಲಿಲ್ಲ ಸರ್. ಅವನಿಗೆ ಅವನಿಗೆ ಫುಲ್ ನಿದ್ದೆ, ಎದ್ದು ಗಾಬರಿಗೆ ಅವನು ಏನು ಮಾಡ್ತಾ ಇದ್ದೀನಿ, ಅವನು ಹೊರಗಡೆಗೆ ಬರೋದಕ್ಕೆ ಅವನು ಅವ್ನು ಪರದಾಡ್ತಿದ್ದ, ಹಿಂದೆ ಮುಂದೆ ನೋಡ್ತಿದ್ದ, ಮನೆ ಒಳಗಡೆಗೆ ಈಚೆಗೂ ಆಚೆಗೂ ಮೂರು ಸಲ ಈಚೆ ಆಚೆ ಓಡಾಡ್ದ ಸರ್ ಅವನು, ಬರ್ಲೋ ಬೇಡವೋ ಹೋಗ್ಲೋ ಬೇಡವೋ ಅಂತ.
ಹ್ಞೂ ರಾತ್ರಿ. ಹ್ಞೂ ಬರ್ಲೋ ಬೇಡವ ಅಂತ.
ಯಾಕೆಂದರೆ ಅವನು ಅವನ ಜೊತೆಲಿ ಕರ್ಕೊ ಬರಕ್ಕೆ ಬಂದಿದ್ದು ಕಾರ್ತಿಕ್ ಒಬ್ಬನೇ ಇದ್ದಿದ್ದಲ್ಲಿ, ಇನ್ಯಾರು ಜೊತೆಲಿ ಇರಲಿಲ್ಲ ಹುಡುಗರು.
ಹ್ಞೂ ಯಾರು ಹುಡುಗ ಇಲ್ಲ. ಹ್ಞೂ ಅನಿವಾರ್ಯವಾಗಿ ತಮ್ಮ ಜೊತೆಲಿರೋನ್ ಉಳ್ಸ್ಕೊಳಕ್ ಬಂದರು.
ಬಡ ಯಾಕೆಂದರೆ ಈಗ ನಮ್ಮ ಜಾಗದಲ್ಲಿ ಯಾವುದೋ ಒಂದು ಹುಡುಗ ಬಂದಿದ್ದು, ಆ ಹುಡುಗಂಗೆ ಹಿಂಗೆ ತೊಂದರೆ ಆಯಿತು ಅಂದರೆ ನಾಳೆ ದಿನ ನಾವೇ ಅದನ್ನು ಕೇಸ್ನ ಸಾಲ್ವ್ ಮಾಡಬೇಕಾಗುತ್ತೆ.
ಹ್ಞೂ
ಸುಮ್ಮನೆ ಪ್ರಾಬ್ಲಮ್. ಈಗ ಆ ಹುಡುಗಂಗೆ ಜೀವಕ್ಕೆ ತೊಂದರೆ ಆಗೈತೆ, ಈಗ ಅವ್ನು ಬದುಕ್ತಾನೋ ಸಾಯ್ತಾನೋ ಗೊತ್ತಿಲ್ಲ, ಆ ಗ್ಯಾರಂಟಿ ನಮಗೂ ಇಲ್ಲ.
ಹ್ಞೂ ಹ್ಞೂ
ಈಗ ಏನೇ ಆಯಿತು ಅಂದ್ರೂ ಅವಾಗ ನಮ್ಮ ತಲೆ ಮೇಲೆ ಬರುತ್ತೆ ಅನ್ನೋ ಗಾಬರಿಲಿ ಅವನಿದ್ದ.
ಅಂದರೆ ಜೊತೆಲಿರೋವನ್ನ ಜೀವ ಉಳಿಸ್ಕೋಸ್ಕರ.
ಉಳ್ಸ್ಕೊಳ್ಳೋಕ್ಕೋಸ್ಕರ ಸತ್ಯವಾಗ್ಲೂ ಅವ್ನು ಬಂದಿದ್ದು ಸರ್. ಅವನೊಬ್ಬನ್ನೇ ನಾವು ಯಾರನ್ನೂ ಕಳಿಸ್ತಿರ್ಲಿಲ್ಲ ನಾವು ಯಾವತ್ತೂ.
ಹ್ಞೂ ಅನಿವಾರ್ಯವಾಗಿ ಬರ್ಬೇಕಾ?
ಹೌದು, ಅದರಿಂದನೇ ಅವ್ನು ಬಂದಿದ್ದು ಇಲ್ಲಿಗೆ.
ಹ್ಞೂ ಹ್ಞೂ ಹೌದು, ಅಂದರೆ ಜೊತೆಲಿರೋನ ಜೀವ ಉಳಿಸ್ಕೊಳಕ್ ಬಂದು ಅವ್ನು ಸತ್ತೋದ್ನ ಅಂತ.
ಹೌದು ಸರ್, ಅವನಿಗೋಸ್ಕರನೇ ಅವ್ನು ಬಂದಿದ್ದು.
ಹ್ಮ್
ಯಾಕೆಂದರೆ ನಮ್ಮಿಂದ ಇನ್ನೊಂದು ಹುಡುಗರು ಬಂದು ಕೊಟ್ಟಿಗೆಯಲ್ಲಿ ಮಲಗಿದ್ದಾರೆ, ಅವ್ರನ್ನ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದರು.
ಹ್ಮ್ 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 ಈಗ ಅಮ್ಮ ಇಡೀ ಕುಟುಂಬ
ಅದೇ ಗೊತ್ತಿಲ್ಲ ಸರ್, ನಮ್ಮಪ್ಪನ ಗೋಳನ್ನ ನೋಡೋಕೆ ಆಗ್ತಿಲ್ಲ ಸರ್ ನನಗೆ.
ಹ್ಮ್ ಖಾಲಿ ಇಲ್ಲ.
ಅಪ್ಪನ ಕಾಲಿಲ್ಲ ಒಂದು, ಅವ್ರಿಗೆ ಶುಗರು ಗ್ಯಾಂಗ್ರೀನ್ ಆಗಿ ಕಾಲು ತೆಗ್ದಿದ್ದಾರೆ. ಅಮ್ಮನೂ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಇರೋ ಪರಿಸ್ಥಿತಿಲಿ ಮನೇಲಿ ಯಾರೂ ನೋಡ್ಕೊಳ್ಳೋ ಥರ ಇಲ್ಲ ಸರ್. ಯಾರೂ ನಮ್ಗೆ ಆಗಿಲ್ಲ ಅವಾಗ್ಲಿಂದನೂ ಅಷ್ಟೇ. ನಮ್ಮಪ್ಪ ಒಂಥರ ಸ್ವಾಭಿಮಾನಿ ಜಾಸ್ತಿ, ಯಾರ ಹತ್ರನೂ ಏನು ಕೇಳಲ್ಲ, ಯಾರ ಹತ್ರನೂ ತಲೆ ತಗ್ಸಲ್ಲ ಅವರು. ಏನೇ ಇದ್ರೂ ನಾಚ್ಕೊಂಡು ಬರ್ತಾರೆ, ಯಾರ ಹತ್ರನೂ ಏನು ಕೇಳಲ್ಲ ಅವರು.
ನೀವು ಊರ್ನವ್ರಿಗೆ ಏನಾರ ಹುಡುಗರಿಗೆ ಸಲಹೆ ಕೊಡ್ತೀರಮ್ಮ ಈಗ ನಿಮ್ಮೂರಲ್ಲಿ ಇದೆ
ಸರ್ ಇಷ್ಟೇ ನಾನು ಹೇಳೋದು ಸರ್, ನಿಮ್ಮ ಮನೆಗೆ ಮಕ್ಕಳಾಗಿರಿ ಅಷ್ಟೇ. ಎಲ್ರಿಗೂ ಈಗ ಆಗಿರೋ ನೋವೇ ಸಾಕು ಸರ್. ರೇಸು ಅನ್ನೋದನ್ನ ದಯವಿಟ್ಟು ಬಿಟ್ಬಿಟ್ಟು ಅವ್ರ ಜೀವನ ಅವ್ರು ಮಾಡಲಿ ಸರ್. ಅವ್ರ ಅಪ್ಪ ಅಮ್ಮ ನಮ್ಮ ಥರ ಅವರು ನೋವು ತಿನ್ನೋದು ಬೇಡ ಸರ್. ಫಸ್ಟು ಸರ್ ನಾನು ಹೇಳೋದಿಷ್ಟೇ, ಹುಡುಗರುಗಳು ಸರ್ಕಲಲ್ಲಿ ತುಂಬ ಹೊತ್ತಿರೋದನ್ನ ಕಡಿಮೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಸರ್.
ಪೊಲೀಸ್ನವ್ರು ಹೋದಾಗ.
ಹೌದು ಸರ್, ಅದನ್ನ ಬಿಟ್ಟರೆ ನಾನು ಇನ್ನೇನು ಹೇಳಲ್ಲ ಸರ್.
ಹ್ಮ್
ಅವ್ರ ಸರ್ಕಲಲ್ಲಿ ಹುಡುಗರುಗಳನ್ನ ಕಡಿಮೆ ಮಾಡಲೇಬೇಕು ಸರ್.
ಅಂದ್ರೆ ಇಲ್ಲಿ ನಿಮ್ಮ ಅಮ್ಮ ಇದು ನಿಮ್ಮ ತಮ್ಮ ಈ ಥರ ಆಗಕ್ಕೆ ರೇಸೇ ಕಾರಣ ಹಂಗಾದ್ರೆ?
ಹೌದು ಸರ್, ಯಾಕೆಂದರೆ ಅದೇ ದ್ವೇಷ ಬೆಳೆದಿದ್ದು, ಅದೇ ದ್ವೇಷ ಬೆಳೆದು ಒಬ್ಬಂದು ಕೊಲೆ ಆಯಿತು ಫಸ್ಟು, ವಿನಯ್ ಕುಂಟ ವಿನುದು.
ರೇಸೆ. ಅಂದ್ರೆ ಕುಂಟವಿನು ಮತ್ತೆ ನಿಮ್ಮ ತಮ್ಮಂಗೆ ದ್ವೇಷ ಶುರುವಾಗಿದ್ದು ಎರಡು ಟೀಮ್ ಆಗ್ಬಿಡ್ತ.
ಅದು ಯಾವ್ದನ್ ಎರಡು ಟೀಮ್ ಆಯ್ತು ಅದು.
ಹ್ಮ್ ಕುಂಟವಿನು ಮತ್ತೆ ಅವರು.
ಹೌದು, ಅವ್ರದ್ದು ಇವ್ರದ್ದು ಟೀಮ್ ಆಯಿತು ಸರ್.
ಹ್ಮ್
ಅದು ಇವ್ರದ್ದೇ ಬೇರೆ ಆಯಿತು, ಅವ್ರದ್ದೇ ಬೇರೆ ಆಯಿತು.
ಹ್ಮ್
ಅಂದರೆ ಇವ್ರದ್ದೇ ಅಂದರೆ ಪಾಪು ಮತ್ತು ಸುಪ್ರೀತ್ ಇಬ್ಬರೇ.
ಹ್ಮ್ ಹ್ಮ್
ಇವ್ರ ಜೊತೆಗೆ ಒಂದು ಮೂರು ಜನ ಹುಡುಗರುಗಳು, ಸಣ್ಣ ಪುಟ್ಟ ಹುಡುಗರುಗಳು ಇರ್ತಿದ್ರು. ಅವ್ರ ಜೊತೆಗೂ ಹಂಗೆ ವಿನು ಕೋಳಿ ಎಬಿ ಅವ್ರ ಜೊತೆಗೆ ಒಂದು ನಾಲ್ಕೈದು ಜನ ಹುಡುಗರುಗಳು ಇರ್ತಿದ್ರು.
ಹ್ಮ್ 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 ಈ ದ್ವೇಷ ಉಟ್ಕೊಂಡು ಈಗ ಕೊಲೆ ಆಗೋ ಸಾಯೋ ಲೆವೆಲ್ ಬಂದ.
ಇವ್ರುಗಳ್ದೇ ಜಾಸ್ತಿ. ಹೌದು ಸರ್, ಅವ್ನು ಯಾವಾಗಲೂ ಇತ್ತೀಚೆಗೆ ನನ್ನ ತಮ್ಮ ಇದ್ಯಾರ್ದೋ ಒಬ್ರದನ್ನ ಎನ್ಕೌಂಟ್ರ್ ಗಿರಿ ಅವ್ರ ಹೆಸ್ರು ಹೇಳ್ತಿದ್ದ ಸರ್.
ಹ್ಮ್
ಹೆದರ್ತೀನಿ ನಾನು ಅವ್ರದನ್ನ, ಅವ್ರದ್ದು ಸ್ವಲ್ಪ ಭಯ ಐತೆ ನನಗೆ ಅಂತ ಹೇಳ್ತಿದ್ದ.
ಹ್ಮ್ ಅಂದ್ರೆ ಮೊದ್ಲೇ ಎದುರಿಸ್ಬಿಟ್ಟಿದ್ರ ಜೈಲಲ್ಲಿ ಜೈಲಲ್ಲಿ ಇರ್ಬೇಕು.
ಹೌದು ಸರ್, ಹೌದು, ಜೈಲಲ್ಲಿದ್ದಾಗ ಎದುರಿಸಿದ್ರು ಅವನ್ನ.
ಅಂದ್ರೆ ನಿಮ್ಮ ತಮ್ಮಂಗೆ ಮೊದ್ಲೇ ಗೊತ್ತಾಗಿತ್ತ ನಾನು ಇರಲ್ಲ ಅಂತ?
ಹೌದು ಸರ್, ಗೊತ್ತಾಗಿತ್ತು ಅನ್ಸುತ್ತೆ ಸರ್. ಯಾಕೆಂದ್ರೆ ಅವನು ಮಾತಕ್ಕೂ ಮುಂಚೆ ಎಲ್ಲ ಅದಕ್ಕೂ ಅವನು ನನಗೆ ನನ್ಗೆ ಗ್ಯಾರಂಟಿ ಇಲ್ಲ ಕಣವ, ಜೈಲ್ಗೆ ಹೋಯ್ತೀನೋ ಇಲ್ಲ ಸಾಯ್ತೀನೋ ಗೊತ್ತಿಲ್ಲ, ಇರೋಷ್ಟೆಲ್ಲ ಅಪ್ಪ ಒಂದು ಮನೆ ಕಟ್ಟಿಸ್ಬಿಟ್ರು ನಾನು ನೆಮ್ಮದಿ ಇರಬೇಕು ಅಂತ ಅಷ್ಟೇ ಅವನು ಹೇಳ್ತಾ ಇದ್ದಿದ್ದು.
ಇಲ್ಲ. ಹ್ಮ್ ಹೋಗ್ಲಿ, ಅದು ಈಡೇರ್ತಾ ಆಗ್ಲಿಲ್ವಮ್ಮ? ಇನ್ನೂ ಆಗಿಲ್ಲ, ಇನ್ನೂ ಅರ್ಧದಲ್ಲಿ ಇದೆಯಾ
ಇಲ್ಲ ಸರ್, ಇಲ್ಲ ಸರ್, ಕಟ್ಟೋಕ್ಕೆ ಟ್ರೈ, ಮನೆ ಜಮೀನು ಮಾರೋಣ, ಇನ್ನೇನು ಇಲ್ಲ ಸರ್. ಅವನು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಮರಳು ಹೊಡಿತಿದ್ದ.
ಹ್ಮ್
ಅದನ್ನು ಬಿಟ್ಟರೆ ಅವ್ರ ಖರ್ಚಿಗೆ ಏನು ಮಾಡ್ಕೋತಿದ್ರು ಅದು ಮಾಡ್ಕೋತಿದ್ರು ಅಷ್ಟೇ.
ಹ್ಮ್
ಇನ್ನು ಮನೆ ಕಡೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಹಾಗಂದ್ರೆ ಅಪ್ಪನ ಕಾಲಿತ್ತು, ಸಣ್ಣ ಪುಟ್ಟ ವ್ಯವಸಾಯ ಮಾಡಿ ಮನೆಗೆ ಅಕ್ಕಿ ಆ ಥರ ಅಪ್ಪ ಮಾಡ್ಕೋತಿದ್ರು. ಹಸು ಇತ್ತಲ್ಲ, ಹಸುಲಿ ಮನೆ ಜೀವನ ಮಾಡ್ತಿದ್ರು ಸರ್ ಅವರು.
ಈಗ ಮನೆ ಕಟ್ಟಕ್ಕೂ ಆಗ್ಲಿಲ್ಲ.
ಇಲ್ಲ ಸರ್, ಹಾಗಿಲ್ಲ, ಅವನ ಕನಸು ಅದು.
ಅವ್ರ ಕನ್ಸು ಮನೆ ಹಂಗೆ ಉಳ್ಕೊಬಿಟ್ಟು ಅವ್ನ ಅವನ ಜೊತೆ ಹೊಂಟೋದು.
ಹೌದು, ಅವ್ವ ನನ್ನ ಜಮೀನು ಮಾರ್ಬಿಟ್ಟು ಇನ್ನೇನು ತಗೊಳ್ಳಲ್ಲ ಕಣವ್ವ, ನನಗೆ ಒಂದೇ ಒಂದು ಕಾರ್ ಕೊಡಿಸ್ಬಿಡಿ, ಇನ್ನೆಲ್ಲ ಅಪ್ಪನ ಹೆಸ್ರಿಗೂ ಅಮ್ಮನ ಹೆಸ್ರಿಗೂ ದುಡ್ಡು ಹಾಕ್ಬಿಡಿ ಅಕೌಂಟ್ಗೆ, ಮನೆ ಕಟ್ಟಿಸ್ಬಿಟ್ಟು ಅವ್ರು ಮಿಕ್ಕಿದ ಮಡಿಕಲ್ಲಿ ನನಗೊಂದು ರೂಪಾಯಿನೂ ದುಡ್ಡು ಬೇಡ ಅಂತಲೇ ಅವ್ನು ಹೇಳಿದ್ದು.
ಹ್ಮ್ ಅದೇ ಅಲ್ಲ, ಅದೆಲ್ಲ ಆಗೋಕ್ಕೂ ಮೊದಲೇ ಹೊಂಟೋದನ್ನು.
ಹೌದು ಸರ್.
ಹ್ಮ್.